So hi friends, welcome back to my YouTube channel. So ಎಲ್ಲರೂ ಹೆಂಗಿದ್ದೀರಾ? ತುಂಬ ದಿನಗಳಾಯಿತು ವೀಡಿಯೋ ಮಾಡಿ. ಆ್ಯಕ್ಚುಲಿ ಲಾಸ್ಟ್ ಒಂದು ವೀಡಿಯೋ ಮಾಡಿದ್ದೆ, ಮೈಕು ಚಾರ್ಜ್ ಖಾಲಿ ಆಗಿಬಿಟ್ಟು ನನ್ನ ವಾಯ್ಸೇ ರೆಕಾರ್ಡ್ ಆಗಿಲ್ಲ. ನಾನು ಮಾತಾಡಿರೋದು ವೀಡಿಯೋ ಎಲ್ಲ ಇದೆ, ಬಟ್ ವಾಯ್ಸ್ ಇಲ್ಲ. ಸೊ ಹಂಗಾಗಿ ಅದು ಅಪ್ಲೋಡ್ ಮಾಡೋಕ್ಕೆ ಹೋಗಲಿಲ್ಲ. ಆಮೇಲೆ ಮತ್ತೆ ಊರಿಗೆ ಹೋಗಿದ್ದೆ. ಸೊ ಅಂಜನಾದ್ರಿ ಬೆಟ್ಟಕ್ಕೆ ಹೋಗಿದ್ದೆ ಊರಿಗೆ ಹೋದಾಗ. ಅದೊಂದು ಶಾರ್ಟಾಗಿ ಒಂದು ವ್ಲಾಗ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಎಡಿಟ್ ಮಾಡಬೇಕೇನೋ, ಎಡಿಟ್ ಮಾಡಿಲ್ಲ. ಸೊ ಎಡಿಟ್ ಮಾಡಿಬಿಟ್ಟು ಅದನ್ನು ಅಪ್ಲೋಡ್ ಮಾಡ್ತೀನಿ. ಸೊ ಅರ್ನಿಂಗ್ಸ್ ವೀಡಿಯೋ ಸ್ಟಾರ್ಟ್ ಆಗಿದೆ ಇವಾಗ ಇಂದ. ಏನಾಗಿದೆ ಗೊತ್ತಾ ಪ್ರಾಬ್ಲಮ್, ಇವಾಗ ಊರಿಗೆ ಹೋಗಿ ಬಂದು ದುಡ್ದು ದುಡ್ಡೆಲ್ಲ ಖರ್ಚಾಗೋಗಿದೆ. ಇವಾಗ ಏನೂ ದುಡ್ಡಿಲ್ಲ. ಸೊ ಇವಾಗ EMIಗಳು ಕಟ್ಟಬೇಕು ಅಂದರೆ 40,000 ದುಡಿಬೇಕು ನೆಕ್ಸ್ಟ್ ಮಂತ್ 10ನೇ ತಾರೀಕು ಒಳಗಡೆ. ಸೊ ಇನ್ನು 14 ದಿವಸ ಟೈಮ್ ಇದೆ. ಇವತ್ತು ಡೇಟ್ 26, ಬುಧವಾರ. ಸೊ ನೋಡೋಣ ಎಷ್ಟು ದುಡಿಬೋದು, ಎಷ್ಟು ದುಡಿಯೋಕ್ಕಾಗುತ್ತೆ ಅಂತ. ಎಷ್ಟು ದುಡಿಯೋಕ್ಕಾಗುತ್ತೆ ಅಲ್ಲ, ಆ್ಯಕ್ಚುಲಿ ಮಾಡಲೇಬೇಕು. 40,000 ಬೇಕಾಗಿರೋದು ನನಗೆ EMIಗೆ 10ನೇ ತಾರೀಕು, 10ನೇ ತಾರೀಕು ಒಳಗಡೆ ಎಲ್ಲ 10ನೇ ತಾರೀಕು EMI ಕಟ್ಟಬೇಕು. ಆ್ಯಕ್ಚುಲಿ 3ನೇ ತಾರೀಕು 2 EMIಗಳಿದ್ದಾವೆ. 3ನೇ ತಾರೀಕು 2 EMI ಕಟ್ಟಬೇಕು. ಅದಕ್ಕೆ ನನಗೆ 4,000 ಪ್ಲಸ್ 3,000 7,000 ಬೇಕು 3ನೇ ತಾರೀಕು ಕಟ್ಟೋ EMIಗೆ. ಸೊ ಅದಾದಮೇಲೆ ಇನ್ನು 33,000 ಬಂದು 10ನೇ ತಾರೀಕು ಬೇಕು. ಸೊ ಹಂಗಾಗಿ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ 10:21 ಆಗಿದೆ ಇವಾಗ. So morning as usually drop ಮಾಡಿ ಆಫೀಸ್ಗೆ ಇವಾಗ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಬನ್ನಿ ನೋಡೋಣ ಇವತ್ತು ಎಷ್ಟಾಗುತ್ತೆ ಅಂತ. ಸೊ ಸಂಜೆ ಟೈಮಲ್ಲಿ ಏನು ಹೋಗೋಕ್ಕೆ ಹೋಗಲ್ಲ, ಯಾಕಂದರೆ ಇವಾಗ ಸ್ವಲ್ಪ ಟೈಟ್ ಇರೋದ್ರಿಂದ ಮಾರ್ನಿಂಗ್ ಮಾತ್ರ ಡ್ರಾಪ್ ಮಾಡಿಬಿಟ್ಟು ಬಂದ್ಬಿಡ್ತೀನಿ. ಆ್ಯಂಡ್ ಮಾರ್ನಿಂಗು ಕೂಡ ನಾಳೆಯಿಂದ ಸ್ವಲ್ಪ ಬೇಗ ಎದ್ಬಿಟ್ಟು ಹೋಗಿ ಮತ್ತೆ ಬರೋಣ ಮನೆಗೆ 10 ಗಂಟೆ ಹಂಗೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಆ್ಯಕ್ಚುಲಿ ಎದ್ದೇಳಬೇಕು ಅಂತಲೇ ಇದ್ದೆ, ಆದರೆ ಅಲ್ರಾಮೇ ಆಗಿಲ್ಲ. ಸೊ ಹಂಗಾಗಿ ಎದ್ದೇಳೋಕ್ಕಾಗಲಿಲ್ಲ. ನಾಳೆಯಿಂದ ಹಿಂಗಾಗೋದು ಬೇಡ, ಸ್ವಲ್ಪ ಟೈಟ್ ಇರೋದ್ರಿಂದ ಬೇಗ ಬೇಗ ಮಾಡ್ಕೊಳ್ಳೇಬೇಕು. ಎಷ್ಟಾಗುತ್ತೆ ಅಷ್ಟು ದಿನಕ್ಕೆ. ಇವಾಗ ಒಂದು ಟಾರ್ಗೆಟ್ ಲೆಕ್ಕ ಅಂತ ಇಟ್ಕೊಂಡ್ರೆ 40,000 ಡಿವೈಡೆಡ್ ಬೈ 14 ಅಂತ ಮಾಡಿದ್ರು ಖರ್ಚೆಲ್ಲ ತೆಗೆದು ಆಲ್ಮೋಸ್ಟ್ ದಿನಕ್ಕೆ 2,800 ರೂಪಾಯಿ ಉಳಿಲೇಬೇಕು ನನಗೆ. ಸೊ ಅಲ್ಲಿಗೆ ನಾನು ಆಲ್ಮೋಸ್ಟ್ ಒಂದು 3,500 ಮಾಡಬೇಕು ದಿನಕ್ಕೆ. ಸೊ ಅವಾಗ ಖರ್ಚೆಲ್ಲ ತೆಗೆದು ಅಷ್ಟು ಉಳಿಯುತ್ತೆ ನನಗೆ. ಸೊ ಬನ್ನಿ ನೋಡೋಣ ಫಸ್ಟ್ ಡ್ಯೂಟಿ ಎಲ್ಲಿಗೆ ಬೀಳುತ್ತೆ, ಹೆಂಗೆ ಏನು ಅಂತ. ಸಿಗ್ತೀನಿ ಮತ್ತೆ ಡ್ಯೂಟಿ ಬಿದ್ಮೇಲೆ ನಿಮಗೆ. ಸೊ ಫಸ್ಟ್ ಡ್ಯೂಟಿ ಬಂದು ನಾಗೇನಹಳ್ಳಿಯಿಂದ ಅಟ್ಟೂರ್ ಲೇಔಟು, ಅಟ್ಟೂರ್ ಲೇಕ್ ಹತ್ರ ಬಿದ್ದಿತ್ತು. ಸೊ ರ್ಯಾಪಿಡೋದಲ್ಲಿ ಬಿದ್ದೋಯ್ತು. ಸೊ ರ್ಯಾಪಿಡೋದಲ್ಲಿ ಫಸ್ಟ್ ಡ್ಯೂಟಿ ಬಿದ್ದಿದ್ದು 140 ರೂಪಾಯಿ ಕೊಟ್ಟಿದ್ದಾನೆ ಫಸ್ಟ್ ಡ್ಯೂಟಿಗೆ. ಸೊ ಎಷ್ಟು ಅಂದರೆ 4.5 ಕಿಲೋಮೀಟ್ರ್ ಇತ್ತು. 4.5 ಕಿಲೋಮೀಟ್ರಿಗೆ 140 ರೂಪಾಯಿ ಫಸ್ಟ್ ಡ್ಯೂಟಿಲಿ ಕೊಟ್ಟಿರೋದು ರ್ಯಾಪಿಡೋದಲ್ಲಿ. ಸೊ ಒಂದು ಬಿಸ್ನೆಸ್ ಪ್ರೀಮಿಯರ್ ಡ್ಯೂಟಿ ಬಿತ್ತು ಊಬರಲ್ಲಿ ಕಾಡುಗೋಡಿಗೆ. ಬನ್ನಿ ಹೋಗೋಣ, ಕಸ್ಟಮರ್ನ ಪಿಕ್ ಮಾಡೋಣ. 1.5 ಕಿಲೋಮೀಟ್ರ್ ಇದೆ ಪಿಕಪ್ ಪಾಯಿಂಟು.
ಸೊ ಹೋಗಿ ಇವಾಗ ಕಸ್ಟಮರ್ನ ಪಿಕ್ ಮಾಡಿಕೊಂಡು, ಬಿಸ್ನೆಸ್ ಪ್ರೀಮಿಯರ್ ಅಲ್ವಾ, ಸೊ ಬಿಸ್ನೆಸ್ ಪ್ರೀಮಿಯರ್ ಆದರೂ ಏನು ಜಾಸ್ತಿ ಕೊಟ್ಟಿಲ್ಲ ರೇಟು. 20 ರೂಪಾಯಿ ಕಿಲೋಮೀಟ್ರ್ ಕೊಟ್ಟವನೆ. 30 ಕಿಲೋಮೀಟ್ರಿಗೆ 600 ಚಿಲ್ಲರೆ ಏನೋ ಕೊಟ್ಟವನೆ. ಸೊ ಏನೂ ಮಾಡೋಕ್ಕಾಗಲ್ಲ, ಇಷ್ಟೊತ್ತಲ್ಲಿ ಕೊಡೋದೇ ಹಿಂಗೆ ರೇಟ್ನ. ಸೊ ಹಂಗಾಗಿ ಹೋಗೋಣ ಬನ್ನಿ. ಸೊ ಕಾಡುಗೋಡಿ ಕರ್ಕೊಂಬಂದು ಡ್ರಾಪ್ ಮಾಡಿದೆ. ಕ್ಯಾಪಿಟಲ್ ಟವರ್ಸ್, ಸುಮಧುರ ಕ್ಯಾಪಿಟಲ್ ಟವರ್ಸ್ ಹತ್ರ 637 ರೂಪಾಯಿ ಕೊಟ್ಟಿದ್ದಾನೆ. ಸೊ ಪ್ರೀಮಿಯರಲ್ಲಿ, ಬಿಸ್ನೆಸ್ ಪ್ರೀಮಿಯರ್, ನಾರ್ಮಲ್ ಪ್ರೀಮಿಯರ್ ಅಲ್ಲ, ಬಿಸ್ನೆಸ್ ಪ್ರೀಮಿಯರಲ್ಲಿ ಕರ್ಕೊಂಬಂದಿದ್ದು. ಸೊ ಕಸ್ಟಮರ್ನ ಎಷ್ಟು ಕಿಲೋಮೀಟ್ರ್ ಆಗಿದೆ ಅಂದರೆ 30 ಕಿಲೋಮೀಟ್ರು, 31 ಕಿಲೋಮೀಟ್ರ್ ಇದೆ ಎಕ್ಸಾಕ್ಟಾಗಿ. ಬಿಸ್ನೆಸ್ ಕಂಫರ್ಟಲ್ಲಿ ಕರ್ಕೊಂಬಂದಿರೋದು. 1.5 ಅವರ್ ಆಗಿದೆ, 1 ಅವರ್ 35 ನಿಮಿಷ ಆಗಿದೆ ಕಸ್ಟಮರ್ನ ಕರ್ಕೊಂಬಂದು ಡ್ರಾಪ್ ಮಾಡೋಕ್ಕೆ. 637 ರೂಪಾಯಿ ಕೊಟ್ಟಿದ್ದಾನೆ. ಸೊ ITPL main ರೋಡಿಂದ ತಾಜ್ ವೆಸ್ಟ್ ಎಂಡ್ಗೆ ಕರ್ಕೊಂಬಂದು ಡ್ರಾಪ್ ಮಾಡಿದೆ ಕಸ್ಟಮರ್ನ. ಸೊ ಇಲ್ಲಿ ಡ್ರಾಪ್ ಮಾಡಾದ್ಮೇಲೆ ಇನ್ನೊಂದು ಡ್ಯೂಟಿ ಇಲ್ಲೇ ತಾಜ್ ವೆಸ್ಟ್ ಎಂಡಿಂದನೇ JP Nagar ಸಿಕ್ಕಿದೆ. ಪ್ರೀಮಿಯರ್ ಡ್ಯೂಟಿ ಪಿಕ್ ಮಾಡಿದ್ದೀನಿ. ಕಸ್ಟಮರ್ಗೆ ವೇಟ್ ಮಾಡ್ತಾಯಿದ್ದೀನಿ ಇವಾಗ. ಕಸ್ಟಮರ್ ಬಂದಮೇಲೆ ಪಿಕ್ ಮಾಡ್ಕೊಂಡು ಹೋಗೋದು JP ನಗರ್ಗೆ. ಸೊ ಕಸ್ಟಮರ್ನ ಕರ್ಕೊಂಬಂದು JP ನಗರಲ್ಲಿ ಶರಾವತಿ ಸರ್ ಅವರ ಹೋಟೆಲಿಗೆ ಡ್ರಾಪ್ ಮಾಡಿದೆ. 648 ರೂಪಾಯಿ ಕೊಟ್ಟ. 10 ಕಿಲೋಮೀಟ್ರ್, 11 ಕಿಲೋಮೀಟ್ರ್ ಇತ್ತು. 648 ರೂಪಾಯಿ ಕೊಟ್ಟಿದ್ದಾನೆ ಊಬರ್ ಪ್ರೀಮಿಯಮಲ್ಲಿ. ಬನ್ನಿ ನೆಕ್ಸ್ಟ್ ನೋಡೋಣ ಎಲ್ಲಿಗೆ ಬೀಳುತ್ತೆ ಡ್ಯೂಟಿ ಇಲ್ಲಿಂದ ಅಂತ. ಸೊ ಕಸ್ಟಮರ್ನ ಇನ್ನೊಂದು ಸಾರಿ JP Nagar ಒಂದು ಡ್ರಾಪ್ ಮಾಡಾದಮೇಲೆ ಕೋಗಿಲು ಕ್ರಾಸ್ ಒಳಗಡೆ ಆ್ಯಕ್ಚುಲಿ ಶೋಭಾ ಡ್ರೀಮ್ ಗಾರ್ಡನ್ಸ್ ಅಂತ ಒಂದು ಅಪಾರ್ಟ್ಮೆಂಟಿಗೆ ಡ್ಯೂಟಿ ಬಿತ್ತು JP ನಗರಿಂದನೇ. ಸೊ 697 ರೂಪಾಯಿ ಕೊಟ್ಟ. ಅಲ್ಲಿ ತೋರಿಸಿದ್ದು 597 ರೂಪಾಯಿನೋ, 1 ಅವರ್ ಜಾಸ್ತಿ ಐತೆ ಆ್ಯಕ್ಚುಲಿ ಟೈಮು. 7:15ಕ್ಕೆ ಬರಬೇಕಾಗಿದ್ದು ಆಲ್ಮೋಸ್ಟ್ 8 ಗಂಟೆಗೆ ರೀಚ್ ಆಗಿದ್ದೀನಿ. ಹಂಗಾಗಿ 597 ರೂಪಾಯಿ, ಸಾರಿ 697 ರೂಪಾಯಿ ಕೊಟ್ಟಿದ್ದಾನೆ. ಸೊ ಗ್ಯಾಸ್ ಇಲ್ಲ, ಗ್ಯಾಸ್ ಖಾಲಿಯಾಗಿದೆ. ಇವಾಗ ಒಂದು 7-8 ಕಿಲೋಮೀಟ್ರ್ ವಾಪಸ್ ಹೋಗಬೇಕು ಗ್ಯಾಸ್ ಹಾಕ್ಸೋಕ್ಕೆ. ಸೊ ಇವಾಗ ಹೋಗಿ ಗ್ಯಾಸ್ ಹಾಕ್ಸ್ಕೊಂಡು ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಆನಲ್ಲೇ ಇದೆ ಊಬರು, ಯಲಹಂಕಾಗೆ ಯಾವ್ದಾರು ಬಿದ್ದರೆ ನೋಡೋದು. ಸೊ ಇಲ್ಲ ಅಂದರೆ ಖಾಲಿ ಹೋಗ್ಬಿಟ್ಟು ಫಸ್ಟ್ ಗ್ಯಾಸ್ ಹಾಕ್ಸ್ಕೊಂಡು ಇಲ್ಲಿಂದ ಮತ್ತೆ ಅಲ್ಲಿಂದ ಡ್ಯೂಟಿ ಸ್ಟಾರ್ಟ್ ಮಾಡೋಣ. ನೋಡೋಣ ನೆಕ್ಸ್ಟ್ ಎಲ್ಲಿಗೆ ಬೀಳುತ್ತೆ ಅಂತ. ಇನ್ಮೇಲೆ ಲೋಕಲ್ ಡ್ಯೂಟೀಸ್ 8 ಗಂಟೆ ಮೇಲೆ, ಲಾಂಗೆಲ್ಲ ಹೋಗಲ್ಲ. ಸೊ ಲೋಕಲ್ ಲೋಕಲ್ ಮಾಡ್ತೀನಿ ಇಲ್ಲೇನೆ ಇನ್ಮೇಲೆ ಅಷ್ಟೇ, ಗ್ಯಾಸ್ ಹಾಕ್ಸ್ಕೊಂಡು. ಮಾಲ್ ಆಫ್ ಏಷ್ಯಾಯಿಂದ ಓಲ್ಡ್ ಟೌನ್ ಸಂತೆ ಸರ್ಕಲಿಂದ ಸ್ವಲ್ಪ ಮುಂದೆ, ಅಂದರೆ ಈ ಕಡೆಗೆ ಒಂದು ಡ್ರಾಪ್ ಮಾಡಿದೆ ರ್ಯಾಪಿಡೋದಲ್ಲಿ. ಸೊ 4.5 ಕಿಲೋಮೀಟ್ರ್ ಇತ್ತು, 159 ರೂಪಾಯಿ ತೋರಿಸಿದ್ದು. ಸೊ ಡ್ರಾಪ್ ಮಾಡಿ ಹೋಗ್ತಾ ಇದ್ದೀನಿ ಇವಾಗ. ಬನ್ನಿ ನೋಡೋಣ ನೆಕ್ಸ್ಟ್ ಎಲ್ಲಿಗೆ ಬೀಳುತ್ತೆ ಡ್ಯೂಟಿ ಅಂತ. ಟೈಮ್ ಆಲ್ರೆಡಿ 10:50 ಆಗಿದೆ ನೈಟು. ಸೊ ನೋಡೋಣ ನೆಕ್ಸ್ಟ್ ಎಲ್ಲಿಗೆ ಬೀಳುತ್ತೆ ಡ್ಯೂಟಿ ಅಂತ. ಸೊ ಲಾಸ್ಟ್ ಡ್ರಾಪ್ ಆದಮೇಲೆ ಸ್ವಲ್ಪ ಕೆಲಸ ಇತ್ತು, ಮುಗಿಸ್ಕೊಂಡು ಮನೆ ಕಡೆ ಹೋಗ್ತಾ ಇದ್ದೀನಿ. ಸೊ ಇವತ್ತು ಟೈಮ್ ಆಲ್ರೆಡಿ 12:45 ಆಗಿದೆ. ಇನ್ನು ಇವತ್ತಿನ ಅರ್ನಿಂಗ್ಸ್ ಬಗ್ಗೆ ಮಾತಾಡೋದಾದರೆ, ಸೊ ಊಬರಲ್ಲಿ ಬಂದ್ಬಿಟ್ಟು 2486 ರೂಪಾಯಿ ಆಗಿದೆ. ಇನ್ನು ರ್ಯಾಪಿಡೋದಲ್ಲಿ 300 ರೂಪಾಯಿ ಆಗಿದೆ. ಆ್ಯಂಡ್ ನಮ್ಮ ಯಾತ್ರೆಯಲ್ಲಿ 146 ರೂಪಾಯಿ ಆಗಿದೆ. ಸೊ ಪ್ಲಸ್ ಟಿಪ್ಸ್ ಎಲ್ಲ ಆ್ಯಡ್ ಆನ್ ಆಗಿ ಇವತ್ತು ಟೋಟಲಾಗಿ ದುಡ್ದಿರೋದು ಬಂದ್ಬಿಟ್ಟು 3146 ರೂಪಾಯಿ. 3500 ಮಾಡಬೇಕು ಅಂತ ಇದ್ದಿದ್ದು ಆ್ಯಕ್ಚುಲಿ. ಸೊ ಇವತ್ತು ಆಗಲಿಲ್ಲ. ಆ್ಯಂಡ್ ಇದನ್ನ ಒಂದು ಚಾಲೆಂಜ್ ವಿಡಿಯೋ ಥರ ಮಾಡೋಣ, ಯಾಕಂದರೆ ಇಷ್ಟು ಅಮೌಂಟ್ ಅಡ್ಜಸ್ಟ್ ಮಾಡಲೇಬೇಕಾಗಿರೋ, 40,000 ಮಾಡಲೇಬೇಕಾಗಿರೋದ್ರಿಂದ ಸೊ 14 ದಿವಸದಲ್ಲಿ ಮಾಡಲೇಬೇಕು ಅಂತ. So day 14 of challenge video ಅಲ್ಲಿ ಇದು ಇವತ್ತಿನ ದಿನ ಆಗಿರುತ್ತೆ, DAY-1 ಆಗಿರುತ್ತೆ. ಸೊ ಇನ್ನು day 2, day 3, day 4 ಅಂತ ಲೈನಾಗಿ ವೀಡಿಯೋಸ್ ಬರ್ತಾ ಹೋಗುತ್ತೆ. ಇದಾಗಿತ್ತು ಇವತ್ತಿನ ಅರ್ನಿಂಗ್ಸ್. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ ನಾಳಿನ ವೀಡಿಯೋದಲ್ಲಿ. ಟಾಟಾ, ಬಾಯ್ ಬಾಯ್.